ಮಂಜಿನಿಂದ ಮುಚ್ಚಿದ ಬೆಳೆಯಿಂದ ಮೊದಲ ಸೂರ್ಯದ ಕಿರಣದೊಂದಿಗೆ ನಿದ್ರೆ ಮುಕ್ತವಾಗುತ್ತದೆ ನಿಶ್ಶಬ್ದ ಹಳ್ಳಿ. ಅದಕ್ಕೆ ಸಾಕ್ಷಿಯಾಗಿರುವ ಪೌರಾಣಿಕ ಗೋಪುರ, ಶಿಲೆಗಳಲ್ಲಿ ಬರೆಯಲ್ಪಟ್ಟ ದೇವಪಥ, ನಂಬಿಕೆಯ ಪಥಸಾಗರರಿಗೆ ಸ್ವಾಗತ ಸೂಚಿಸುತ್ತದೆ. ವಿಶ್ವಾಸದಿಂದ ಮಾಲೆ ಜೋಡಿಸುತ್ತಿರುವ ಕೈಗಳು, ಧೂಪದ ವಾಸನೆ ಹರಡುತ್ತದೆ. ಅರ್ಚಕರು ಅರ್ಪಣೆಗೆ ಸಜ್ಜಾಗುತ್ತಾರೆ. ಈ ಸಮಸ್ತ ಹೃದಯದಲ್ಲಿ ಕಾರುಣ್ಯ ತುಂಬಿದ ದೇವಿ ಅನ್ನಪೂರ್ಣೇಶ್ವರಿ ಪ್ರಕಾಶಮಾನ ಮತ್ತು ಶಾಶ್ವತಳಾಗಿ ಮೂಡಿಬರುತ್ತಾಳೆ.
ಪ್ರೀತಿಯಿಂದ ನೀಡಲ್ಪಡುವ ಪ್ರಸಾದ, ತಾಜಾ ಎಲೆಗಳ ಮೇಲೆ ಇಡುವ ಕುದಿಯುವ ಪೊಂಡಲ್, ಪವಿತ್ರತೆ ಮತ್ತು ಐಕ್ಯತೆಗಾಗಿ. ಪ್ರಾರ್ಥನೆಯಲ್ಲಿ ಮಡಿಸುತ್ತಿರುವ ಹಿರಿಯರ ಕೈಗಳು, ಅನುಕರಣೆಯಲ್ಲಿ ಕೈ ಜೋಡಿಸುತ್ತಿರುವ ಮಕ್ಕಳು, ನಂಬಿಕೆ ತಲೆಮಾರು ಹಾದು ಹರಿಯುತ್ತದೆ. ಸಂಜೆ ನೆರಳಲ್ಲಿ ಶಿಖಿಗಳ ನೃತ್ಯ ಮತ್ತು ಗಂಟೆಗಳ ನಾದದಲ್ಲಿ ಆರತಿ ಉರಿಯುತ್ತದೆ. ಹೃದಯವೂ ಆಕಾಶವೂ ದೇವೀಭವಿಸುತ್ತವೆ. ನಿಶ್ಶಬ್ದವೂ ಇಲ್ಲಿ ಶಬ್ದವಾಗುತ್ತದೆ. ಭಕ್ತರು ಜಪಿಸುತ್ತಾರೆ, ಅವರ ಮನಸ್ಸುಗಳೆಲ್ಲ ದೈವಸಂಗೀತಕ್ಕೆ ಓಗೆಯಾಗಿ. ಅವಳ ನೋಟ ಕಾಲವನ್ನೇ ನಿಲ್ಲಿಸುತ್ತಿದೆ. ಆತ್ಮವನ್ನು ತೊಳಲುವ ಆ ಕಣ್ಣುಗಳು ಶಾಶ್ವತತೆಯ ಸ್ಪಂದನೆ ನೀಡುತ್ತವೆ. ಸೂರ್ಯನು ಗೋಪುರದ ಹಿಂದೆ ಮುದ್ದಾಗಿ ಅಡಗುತ್ತಾನೆ. ದೇಗುಲವು ನಿತ್ಯವೂ ಎಚ್ಚರದಲ್ಲಿರುವಂತೆಯೇ ನಿಂತಿರುತ್ತದೆ, ಕಾಪಾಡುವುದು, ಆಶೀರ್ವದಿಸುವುದು.